ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಸರಸರನೆ ಅವಳತ್ತ ನಡೆದ. ಮೆಲ್ಲಗೆ ಅವನತ್ತ ನೋಡಿ, ಒಂದು ನಿಮಿಷ ಎಂದು ಅಜ್ಜನ ಕಡೆಗೆ ಸಾಗಬೇಕು. ತಾನಿಷ್ಟು ಕಂಗಾಲಾಗಿದ್ದೀನಿ ಎನ್ನುವುದು ನೋಡದೆ ಹೊರಟವಳ ತೋಳು ಹಿಡಿದು ತನ್ನತ್ತ ತರಿಸಿಕೊಂಡವ ಹಿಂದಿನ ಬೀಬಿ ಶೈಲಿಯಲ್ಲೇ, ರಾತ್ರಿ ಎಲ್ಲೋಗಿದ್ದೆ ಅಂತ ಎಲ್ಲರೂ ಟೆನ್ಷನ್ ಆದರೆ ಈಗ ಬಂದು ಒಂದು ಸಮಾಧಾನದ ಮಾತು ಹೇಳದೆ ಹೋಗ್ತಿದ್ಯಾ? ಇಲ್ಲೆಲ್ಲರೂ ಎಷ್ಟು ಗಾಬರಿ ಆದ್ವಿ ಗೊತ್ತಾ? ನೀನೇನು ಮಾಡಿದ್ರು ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ ಅಂದ್ಕೊಂಡ? ನನಗೆ ನಿನ್ನ ನೋಡ್ಕೊಳ್ಳೋ ಕೆಲಸ ಒಂದೇ ಇದೆಯಾ? ತಮಾಷೆ ಮಾಡಿ ನಿನ್ನ ಮೇಲೆ ಫೀಲಿಂಗ್ಸ್ ಇದೆಯಾ ಅಂತ ತಿಳ್ಕೊಳ್ಳಲು ಏನು ಹುಚ್ಚು ನಿನಗೆ? ದೊಡ್ಡ ಮನೆ ಅಂದರೆ ಭಯ ಇಲ್ವೇನೆ ಎಂದು ಗದರುತ್ತಾ ಕೇಳಲು ಆತನ ಕೈ ಹಿಡಿತಕ್ಕೆ ಕುಗ್ಗುವ ಚಾರು, ಬಿಡು ಲಕ್ಕಿ ಬಿಡು, ಕೈ ನೋವಿದೆ ಬಿಡು ಎಂದು ಬಿಡಿಸಿಕೊಳ್ಳಲು ಒದ್ದಾಡುವಾಗ ಅಜ್ಜ ಅಜ್ಜಿ ಕಡೆ ನೋಡಿ ಬಿಡಿಸಲು ಹೇಳಿದ್ರು. ಬಿಡಪ್ಪ ದಚ್ಚು ಎಂದು ಅಜ್ಜಿ ಹೇಳಿದ್ರೂ ಬಿಡ್ತಿಲ್ಲ ಅವ. ಬಿಡು ಲಕ್ಕಿ ಬಿಡು ಎಂದು ಬಿಡಿಸಿಕೊಳ್ಳಲು ಒದ್ದಾಡಿ ನೋವು ಹೆಚ್ಚಾದಾಗ ಅವನ ಎದೆಗೆ ಕೈ ಹಾಕಿ ದೂರ ತಳ್ಳಿದ್ಲು. ಕೊಂಚ ದೂರ ಹೋದವ ಅವನ ಶರ್ಟ್ ನೋಡ್ಕೊಳ್ಳಲು ರಕ್ತಮಯ, ಹಾಗೆ ಅವಳ ಕೈ ನೋಡಲು ರಕ್ತ, ಹಾಗೆ ತಲೆ ತಿರುಗಿ ಬೀಳ್ಬೇಕು. ವೈಫಿ ಎಂದು ತನ್ನ ತೋಳಲ್ಲಿ ಹಿಡಿದ. ವೈಫಿ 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 ಪದೇ ಪದೇ ಕರೆದ. ಆದರೆ ದೇಹದಲ್ಲಿ ರಕ್ತವು ಹೊರಬಂದಿದ್ದ ಕಾರಣ ಆಕೆಗೆ ಸುಸ್ತಾಗ್ತಿತ್ತು. ಕಣ್ಣು ಬಿಡಲಿಕ್ಕೆ ಆಗ್ತಿಲ್ಲ ಅವಳಿಗೆ. ಥಟ್ಟನೆ ಆಕೆಯನ್ನು ಹೊತ್ತು ಅಲ್ಲೇ ಇದ್ದ ಹಾಸಿಗೆ ಮೇಲೆ ಮಲಗಿಸ್ದ. ಅವಳ ಬಲಗೈಯಿಂದ ರಕ್ತ ಹೊರಬರ್ತಿತ್ತು. ಯಾವುದೋ ಕತ್ತಿ ಚಾಕು ಏನೋ ಮಾರಕ ವಸ್ತುವನ್ನು ಗಟ್ಟಿಯಾಗಿ ಹಿಡಿದಿದ್ದ ಕಾರಣ ಎಂದು ನೋಡಿದ ಕೂಡಲೇ ಎಲ್ರಿಗೂ ತಿಳಿತಿತ್ತು. ವೈಫಿ ಇಲ್ಲಿ ನೋಡು ವೈಫಿ, ವೈಫಿ ಕಣ್ಬಿಡು ವೈಫಿ, ವೈಫಿ ಎಂದು ಅವಳು ಕೆನ್ನೆ ತಟ್ತಿದ್ದಾನೆ. ಆದರೆ ಚಾರು ಕಣ್ಣು ಬಿಡಲಾಗದೆ ಸುಸ್ತಾಗಿ ಸುಮ್ಮನಿದ್ದಾಳೆ. ಅವನ ಕೈ ಅದ್ಯಾಕೋ ನಡುಗ್ತಿದೆ. ವೈಫಿ ವೈಫಿ ಎಂದು ಜೋರ್ ಜೋರಾಗಿ ಕಿರಿಸ್ದ. ಆದರೆ ಲಕ್ಕಿ ಮಾತಿಗೆ ಚಾರು ಸ್ಪಂದಿಸ್ತಿಲ್ಲ. ಇತರರಿಗೆ ಏನಾದರೂ ಆದರೆ ನಾವು ತುಂಬ ಗಟ್ಟಿ ಇರ್ತೀವಿ, ಧೈರ್ಯ ಹೇಳ್ತೇವೆ. ಆದರೆ ಅದೇ ನಮಗೇನಾದರೂ ಆದರೆ ಕುಗ್ಬಿಡ್ತೇವೆ. ಇಲ್ಲೂ ಅದೇ ಆದದ್ದು. ಲಕ್ಕಿ ಎಲ್ಲರ ವಿಚಾರದಲ್ಲೂ ಮಾನಸಿಕವಾಗಿ ಕುಗ್ಗದ ಮನುಷ್ಯ. ಆದರೆ ಚಾರು ವಿಚಾರದಲ್ಲಿ ಅದೇಕೋ ಆ ಧೈರ್ಯ ಬರ್ತಿಲ್ಲ. ಮೊಮ್ಮಗ ಕುಗ್ಗುವ ಚಾಳಿ ನೋಡಿದ ಅಜ್ಜ, ಬಸವ ಎತ್ಲ ಗಾಡಿ, ಮಗಿನ ಈಗ ಆಸ್ಪತ್ರೆಗೆ ತಕ್ಕೊಂಡೋಗ್ಬೇಕು ಎಂದರು ಜೋರಾಗಿ. ಆಗಲೇ ಲಕ್ಕಿ ತಲೆಗೆ ಆಸ್ಪತ್ರೆ ನೆನಪಿಗೆ ಬಂದಿದ್ದು. ಹಾಗೆ ಅವಳನ್ನು ಹೊತ್ತವ ಆಸ್ಪತ್ರೆ ಕಡೆಗೆ ಮುಖ ಮಾಡ್ದ. ಇಷ್ಟು ಗಲಿಬಿಲಿ ಯಾಕಪ್ಪ ಈ ಬೀಬಿ, ಅವನ ಬುದ್ಧಿ ಪ್ರಶ್ನಿಸಿತು. ಆದರೆ ಮನಸ್ಸು ಗೊಂದಲದಲ್ಲಿ ಉತ್ತರಿಸದೆ ಸುಮ್ಮನಾಯಿತು. ಆಸ್ಪತ್ರೆಗೆ ಕರೆದೊಯ್ದು ಮನೆ ಮಂದಿ ಎಲ್ಲರೂ ವೈದ್ಯರ ಮಾತಿಗೆ ಕಾಯ್ತಿದ್ರು. ಲಕ್ಕಿ ಕೂರಲು ಆಗದೆ ನಿಲ್ಲಲು ಆಗದೆ ಎಡದಿಂದ ಬಲಕ್ಕೆ ಬಲದಿಂದ ಎಡಕ್ಕೆ ಇಡಲಾಗದ ಹೆಜ್ಜೆ ಇಡುತ್ತಾ ಕಾಯ್ತಿದ್ದ. ಅಜ್ಜಿ ಅವನ ಬೆನ್ನು ಸವರಿ, ಏನೂ ಆಗಲ್ಲ ಮಗ, ನಮ್ಮ ಮನೆ ಮಹಾಲಕ್ಷ್ಮಿ ಆಕೆ, ರಾಯರು ಆಕೆ ಕೆಟ್ಟದ್ದು ಮಾಡ್ತಾರಾ ಎಂದಾಗ ಕಲ್ಲಿನ ಮೂರ್ತಿ ಬಂದು ಸಾಕ್ಷಿ ಹೇಳುತ್ತಾ? ಆಗಲ್ಲ ತಾನೆ? ಹಾಗೇ ಇದ್ದು ಅವಳಿಗೆ ಬುದ್ಧಿ ಇಲ್ಲ, ಅವಳು ಎಷ್ಟೇ ಒಳ್ಳೇದು ಮಾಡಿದ್ರು ಆ ನಿಮ್ಮ ರಾಯರು ಅವಳಿಗೆ ಕೆಟ್ಟದ್ದೇ ಮಾಡೋದು ಎಂದ. ಆ ಮಾತಿಗೆ ಅಜ್ಜಿ ಅಜ್ಜನ ಮುಖ ನೋಡಿದ್ರು. ಅಜ್ಜ ಸುಮ್ಮನಾದ್ರು. ಅವನ ಪ್ರಶ್ನೆ ಒಂದು ರೀತಿ ಸರಿ ಹೌದು. ಆತ ಮಾಡದ ತಪ್ಪಿಗೆ ಶಿಕ್ಷೆ ಅನುಭವಿಸುವಾಗಲೂ ರಾಯರು ಬರಲಿಲ್ಲ. ಒಳಿತು ಮಾಡೋ ಚಾರುಗೆ ಅನ್ಯಾಯವಾಗುವಾಗಲೂ ರಾಯರು ಚಾರುನ ಕಾಪಾಡಲು ಬರಲ್ಲ ಎನ್ನೋ ಲೆಕ್ಕಾಚಾರ ಅಷ್ಟೆ. ಸ್ವಲ್ಪ ಸಮಯದ ನಂತರ ವೈದ್ಯರು she is out of danger ಬಂದು ನುಡಿದಾಗ ಲಕ್ಕಿ ಮುಖದಲ್ಲಿ ಮಂದಹಾಸ. ಓಡೋಡಿ ಬಂದವ ಡಾಕ್ಟರ್ ನೋಡ್ಬೋದಾ ಎಂದು ಕೇಳಿದ. ಎಸ್, ಬಟ್ don't disturb, ಅವ್ರಿಗೆ ಬ್ಲಡ್ ಲಾಸ್ ಆಗಿ ತುಂಬ ಸುಸ್ತಾಗಿದ್ದಾರೆ, ಈಗ ಬ್ಲಡ್ ಹಾಕ್ತಿದ್ದೀವಿ, so side by side glucose ಕೂಡ ಹಾಕಬೇಕು, ಅವರಿಗೆ ರೆಸ್ಟ್ ಬೇಕು ಎಂದರು. ಅವರ ಮುಂದಿನ ಮಾತು ಕೇಳುವ ತಾಳ್ಮೆ ಇಲ್ಲದವ ಸೀದಾ ವಾರ್ಡ್ಗೆ ನುಗ್ಗಿದ. ಅವನೊಟ್ಟಿಗೆ ಚಾಲೆಂಜ್ ಮಾಡ್ತಾ ಸವಾಲುಗಳ ಜೊತೆಗೆ ಅವನಿಗೆ ಹತ್ತಿರವಾಗ್ತಿದ್ದವಳನ್ನು ಆ ರೀತಿ ನೋಡಲು ಆಗ್ತಿಲ್ಲ ಅವನಿಗೆ. ರಕ್ತ ಮೈಗಿಳಿಸುವ ಸೂಜಿ ಅವಳ ಕೈಗೆ ಚುಚ್ಚಿರಲು, ಅವಳ ಅಂಗೈಯೆಲ್ಲ ಬ್ಯಾಂಡೇಜ್ನಿಂದ ತುಂಬಿರಲು, ಹಣೆಗೆ ಸಣ್ಣ ಗಾಯವಾಗಿತ್ತು. ಮತ್ತೊಂದೆಡೆ ಆ ಉಸಿರಾಟದ ಕೊರತೆಗೆ ಆಮ್ಲಜನಕ ಸೇರಿಸುವ ಮಾಸ್ಕ್ ಧರಿಸಿ ಕಣ್ಮುಚ್ಚಿದ್ಲು. ವೈಫಿ, ಏನಿದಲ್ಲ ವೈಫಿ, ಇದೆಲ್ಲ ಬೇಕಿತ್ತ? ಹೇಗೋ ಹಾಯಾಗಿದ್ವಿ. ಶೈಲಜಾ ವರ್ಮರವರ ಆಸೆ ಪೂರೈಸೋಕೆ ನನ್ನ ಹತ್ರ ಸವಾಲಾಕಿ ಇಲ್ಲಿಗೆ ಬಂದೆ. ಇವರೆಲ್ಲರ ಮನ್ಸಿಗೆ ನೋವಾಗತ್ತೆ ಅಂತ ಜಾತ್ರೆ ಮುಗಿಯೋ ತನಕ ಹೋಗಲ್ಲ ಅಂತ ಮತ್ತೊಂದು ಸವಾಲಾಕಿ ಉಳ್ಕೊಂಡೆ. ಅವ್ರು ಯಾರ್ಯಾರಿಗೋ ಹಾವಿನ ವಿಷ ಮೈಗೇರಬಾರ್ದು ಅಂತ ರಾತ್ರಿ ಪೂರ್ತಿ ಜಾಗರಣೆ ಮಾಡಿಸ್ದೆ. ಎಲ್ಲರ ಖುಷಿ ನೋಡೋ ಆಸೆಯಲ್ಲೇ ನೀನು ಈ ರೀತಿ ಈ ಸ್ಥಿತಿಗೆ ಬಂದು ಸೇರಿದೆ. ಇದೆಲ್ಲ ಬೇಕಾ ವೈಫಿ? ಮೆತ್ತಗೆ ಪ್ರಶ್ನಿಸಿದ್ರೂ ಅಜ್ಜಿ ಅಜ್ಜನ ಕಿವಿಗೆ ಬಿದ್ದಿತ್ತು. ಅವಳ ಒಳ್ಳೆ ಮನಸ್ಥಿತಿ ಈಗ ಅಜ್ಜನಿಗೆ ಸಂಪೂರ್ಣವಾಗಿ ಅರ್ಥವಾಗ್ತಿತ್ತು. ನಿನ್ನ ತಂಗಿ ದಿಯಾ ವಿಚಾರಕ್ಕೆ ನನ್ನ ಮದುವೆ ಆದೆ. ನಾನು ದ್ವೇಷ ಮಾಡ್ತೀನಿ ಅಂತ ಗೊತ್ತಿದ್ರೂ ತಂಗಿ ಭವಿಷ್ಯಕ್ಕಾಗಿ ನಿನ್ನನ್ನು ನಿನ್ನ ಭವಿಷ್ಯನ ಹಾಳು ಮಾಡಿಕೊಂಡೆ. ಇನ್ನು ಎಷ್ಟು ತ್ಯಾಗ ಮಾಡ್ತೀಯ ವೈಫಿ? ಕೇಳುತ್ತಾ ನಿಂತವನ ಕಣ್ಣಲ್ಲಿ ಅದೇಕೋ ಇನ್ನಾಗದು ಎನ್ನುವ ಸೂಚನೆ ನೀಡಿತ್ತು. ಅಮ್ಮು ಸಂತು ಬಾಗಿಲ ಬಳಿಯೇ ನಿಂತು ನೋಡ್ತಿದ್ರು. ಸಾನ್ವಿ ಹಾಗೂ ಶರ್ಮಿಳಾ ಇನ್ನೂ ಯಾಕಾದರೂ ಬದುಕಿದಾಳೋ ಎನ್ನುವ ನೋಟ ಹೊರಡಿಸಿದ್ರು. ವೈಫಿ, ಏನಾಯಿತು ವೈಫಿ? ನಿನ್ನೆ ರಾತ್ರಿ ಏನಾಯಿತು? ನಿನಗೆ ಈ ರೀತಿ ತೊಂದರೆ ಮಾಡಿದ್ದು ಯಾರು ವೈಫಿ? ಕೇಳುತ್ತಾ ಅವಳ ಪಕ್ಕ ಹಾಕಿದ್ದ ಚೇರ್ ಮೇಲೆ ಕೂತ. ಆಕೆಗೆ ಇನ್ನೂ ಎಚ್ಚರವಾಗಿರಲಿಲ್ಲ. ಅದು ಯಾರೇ ಆಗಿದ್ರೂ ಸರಿ, ಅವ್ರನ್ನ ಮಾತ್ರ ಸುಮ್ಮನೆ ಬಿಡಲ್ಲ ನಾನು. ಅದು ಎಂಥವರೇ ಆಗಿದ್ರೂ ಸರಿ, ಅವ್ರಿಗೊಂದು ಗತಿ ಕಾಣಿಸಿನೇ ಕಾಣಿಸ್ತೀನಿ ಎಂದವನ ಕಣ್ಣಲ್ಲಿ ಕೋಪ ಮದವೇರಿದ್ದು ತಿಳಿದ ಅಜ್ಜ, ಸುಮಾ ಹೋಗಮ್ಮಿ, ಅವನನ್ನು ಸಮಾಧಾನ ಮಾಡು, ಮಗಿ ಇನ್ನೂ ಹುಷಾರಾಗಿಲ್ಲ, ಆಮ್ಯಾಕೆ ಮಾತಾಡುಮ ಎಂದರು. ಸರಿ ಎಂದ ಸುಮಾ ಅಜ್ಜಿ ಲಕ್ಕಿ ಹೆಗಲ ಮೇಲೆ ಕೈ ಹಾಕಲು ಈ ಬಾರಿ ಅಜ್ಜಿಯ ಕಡೆಗೆ ಹಿಂದಿನ ದಚ್ಚುವಿನಂತೆ ನೋಟ ಸೇರಿಸಿ ಅವರ ಉದರಕ್ಕೆ ಅಪ್ಪಿ ಸಮಾಧಾನ ಮಾಡಿಕೊಂಡ. ಏನೂ ಆಗಲ್ಲ ದಚ್ಚು, ಚಾರುಗೆ ರಾಯರ ಅನುಗ್ರಹ ಇದೆ ಕಣಪ್ಪ, ಇನ್ನು ಸ್ವಲ್ಪ ಹೊತ್ನಾಗ ಎಚ್ಚರ ಆಗ್ತಾಳೆ, ಇನ್ ಬಾ ಕಂದ, ಆಕೆಗೆ ಆರಾಮ್ ಮಾಡೋಕ್ಕೆ ಅವಕಾಶ ಮಾಡಿಕೊಡು ಎಂದಾಗ, ಅಜ್ಜಿ, ಚಾರು ಮೇಲೆ ಈ ಊರಲ್ಲಿ ಯಾರಿಗೋ ದ್ವೇಷ ಇದೆ ಅಜ್ಜಿ. ಅವತ್ತು ರಾಯರ ಮಠಕ್ಕೆ ಇವಳು ಅಡುಗೆ ಮಾಡುವಾಗ ಯಾರೋ ಒಬ್ಬ ಬಂದು ಇಡೀ ಊಟಕ್ಕೆ ವಿಷ ಬೆರ್ಸೋಕೆ ನೋಡ್ದ. ಅವ್ನು ಯಾರೋ ನೋಡೋ ಹೊತ್ತಿಗೆ ಎಸ್ಕೇಪ್ ಆಗಿಬಿಟ್ಟ. ನನಗನ್ಸುತ್ತೆ ಚಾರುನ್ ಯಾರೋ ಕೊಲ್ಲೋ ಪ್ರಯತ್ನ ಮಾಡ್ತಿದ್ದಾರೆ ಅಂತ. ಆದರೆ ಯಾಕೆ ಅವಳನ್ನು ಟಾರ್ಗೆಟ್ ಮಾಡ್ತಾರೆ ಅಜ್ಜಿ? ನನ್ನ ಮದುವೆ ಮಾಡ್ಕೊಳ್ಳುವಾಗ ಕೂಡ ಅವಳಿಗೆ ನೆಮ್ಮದಿ ಇರಲಿಲ್ಲ, ಈಗಲೂ ನೆಮ್ಮದಿ ಇಲ್ಲ. ಪಾಪ ಅಜ್ಜಿ ಅವಳು ಎಂದು ಅವಳತ್ತ ಒಮ್ಮೆ ಕೈ ತೋರುತ್ತಾ ಅಜ್ಜಿಯ ಉದರವನ್ನು ಅಪ್ಪಿ ಮಗುವಿನಂತೆ ನುಡಿದ. ಕಣ್ತುಂಬಿ ಬಂದಿತ್ತು ಅವನಿಗೆ. ಏನೂ ಆಗಲ್ಲ ತಚ್ಚು, ಚಾರು ಹುಷಾರಾಗಿದ್ದಾಳೆ, ರಕ್ತ ದೇಹದಲ್ಲಿ ಕಡಿಮೆ ಆಗಿದೆ ಅಲ್ವಾ, ಅದಕ್ಕೆ ಸುಸ್ತಾಗಿದ್ದಾಳೆ, ಸ್ವಲ್ಪ ಹೊತ್ತಲ್ಲಿ ಚೇತರಿಸ್ಕೊಳ್ತಾಳೆ ಎಂದರು ಸುಮ. ಹುಷಾರಾಗ್ತಾಳೆ ಅಲ್ವಾ ಅಜ್ಜಿ? ಪುಟ್ಟ ಮಗುವೇ ಈಗ ಲಕ್ಕಿ. ಹೂನಪ್ಪ ಆಗ್ತಾಳೆ, ಚಿಂತೆ ಮಾಡಬೇಡ ಎಂದವರು ಅವನನ್ನು ಅಪ್ಪಿದ್ರು. ಅವರಿಗೂ ಅಳು ಆವರಿಸಿತ್ತು. ಮೊಮ್ಮಗನ ಮುಂದೆ ಅತ್ರೆ ಅವನ ಮನಸ್ಥಿತಿ ಇನ್ನಷ್ಟು ಕುಗ್ಗುತ್ತೆ ಎಂದು ತನ್ನಲ್ಲೇ ನುಂಗ್ಕೊಂಡ್ರು. ಹಾಗೆ ಅವನನ್ನು ಹೊರಗಡೆ ಕರ್ಕೊಂಡು ಹೋದರು. ಅಜ್ಜನಿಗೂ ಮೊಮ್ಮಗನನ್ನು ನೋಡಿ ಮನ ತುಂಬಿತ್ತು. ಅದರಲ್ಲೂ ಚಾರು ಮೇಲೆ ಈಗಷ್ಟೇ ಅಭಿಮಾನ ಹೆಚ್ಚಾಗುತ್ತಿತ್ತಲ್ವಾ. ಈಗ ಅವಳ ಗುಣವನ್ನು ಲಕ್ಕಿ ಬಾಯಲ್ಲಿ ಕೇಳಿ ಇನ್ನಷ್ಟು ಹೆಮ್ಮೆ ಎನಿಸೋಕೆ ಶುರುವಾಗಿತ್ತು. ಲಕ್ಕಿ ಚಾರು ಚಿಂತೆಯಲ್ಲಿ ದಿಯಾ ಶ್ರೀಕಂಠ ವಿಚಾರವನ್ನು ಮರ್ತ್ಬಿಟ್ಟಿದ್ದ. ಇತ್ತ ದಿಯಾ ಆಕಾಶ್ ಮೇಲೆ ಹಲ್ಮಸಿಯುತ್ತಾ ಚಾರು ಏನಾದ್ಲೋ ಕೇಳೋ ಎಂದು ಒತ್ತಾಯ ಮಾಡೋಕೆ ಶುರು ಮಾಡಿದ್ಲು. ಆಸ್ಪತ್ರೆಗೆ ಹೋಗುವಾಗ ಲಕ್ಕಿ ಕಾರಲ್ಲೇ ತನ್ನ ಮೊಬೈಲ್ ಬೀಳಿಸ್ಕೊಂಡ್ಬಿಟ್ಟಿದ್ದ. ಅವನ ಫೋನ್ ಸ್ವೀಕರಿಸಲಿಲ್ಲ ಎನ್ನೋ ಕಾರಣಕ್ಕೆ ದಿಯಾ ಇತ್ತ ಏನೋ ಮಾಡಿದ್ದಾನೆ ನಿನ್ನಣ್ಣ, ಪಾಪ ಚಾರು, ಹೀಗೇನು ಮಾಡೋದು, ಅವಳಿಗೆ ನನ್ನಿಂದ ದೊಡ್ಡ ಮೋಸವಾಗೋಯ್ತು, ಯಾವುದೇ ಕಾರಣಕ್ಕೂ ಅವಳಿಗೆ ಏನಾಗೋಕ್ಕೂ ಬಿಡಲ್ಲ ನಾನು ಎಂದು ಕಣ್ಣೊರೆಸಿಕೊಂಡು ಈಗಲೇ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಎಂದಾಗ ದಿಯಾ ಏನಾಗಿದೆ ನಿನಗೆ? ಅಲ್ಲಿರೋದು ಬೇರೆ ಯಾರೂ ಅಲ್ಲ ಲಕ್ಕಿ. ಲಕ್ಕಿಗೆ ಚಾರು ಮೇಲೆ ಕೋಪ ಇರ್ಬೋದು, ಆದರೆ ಅವಳಿಗೆ ಹಾನಿ ಮಾಡೋದಕ್ಕೆ ದ್ವೇಷ ಇಲ್ಲ. ನಿಂಗೆ ಗೊತ್ತಿಲ್ಲ, ಅವರಿಬ್ಬರು ಎಷ್ಟೇ ಕಚ್ಚಾಡಿದ್ರು ಗಂಡ ಹೆಂಡತಿಗಿಂತ ಮೇಲಾದ ಪ್ರೀತಿ ಇತ್ತು. ನಾನೇ ಒಮ್ಮೊಮ್ಮೆ ಅಚ್ಚರಿ ಆಗ್ತಿದ್ದೆ, ಅವರಿಬ್ಬರಿಗೂ ಅವರಿಬ್ಬರ ಮೇಲೆ ಫೀಲಿಂಗ್ಸ್ ಇತ್ತು ದಿಯಾ ಎನ್ನಲು ಸುಮ್ಮನೆ ನೆಪ ಕೊಡಬೇಡ, ನಿಮ್ಮ ಮನೆ ಗುಟ್ಟು ಬಯಲಾಗುತ್ತೆ ಅಂತ ಹೆದರಿಕೆ ಅಲ್ವಾ ನಿನಗೆ? ಈಗ ಸುಮ್ಮನಿದ್ರೆ ಅವಳ ಜೀವನದ ಜೊತೆಗೆ ಜೀವ ಕೂಡ ಹೋಗುತ್ತೆ, ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಎಂದು ಹೋಗಬೇಕು. ಅವಳ ಕೈ ಹಿಡಿದು ತಡೆಯುವ Akash, Diya calm down please, Lucky ಚಾರುನ್ ಏನೂ ಮಾಡಿರಲ್ಲ, ಅವನು ಅವಳನ್ನು ಪ್ರೊಟೆಕ್ಟ್ ಮಾಡ್ತಾನೆ, ಚಾರು ಅಲ್ಲಿ ಎಲ್ಲೋ ಹೋಗಿರ್ತಾಳೆ ಅಷ್ಟೇ, ಸಿಕ್ಕಿರ್ತಾಳೆ ಇರು ಎನ್ನಲು ಬಿಡೋ ಕೈನ ಇಡಿಯಟ್, ನೀನು ನಂಗೆ ಮಾಡಿದ ಮೋಸದ ಕಾರಣ ಅಲ್ಲಿ ಚಾರು ದಿನ ಹಗಲು ರಾತ್ರಿ ಸಾಯ್ತಿದ್ದಾಳೆ, ನನ್ನ ಮಾನ ಮುಚ್ಚೋಕೆ ಅವಳು ಪ್ರಾಣ ಪಣಕ್ಕಿಟ್ಟು ಹೋರಾಟ ಮಾಡ್ತಿದ್ದಾಳೆ, ಈಗೇನೂ ಆಗಲ್ಲ ಅಂತೀಯ, ನಾಚಿಕೆ ಆಗಬೇಕು, ಕೈ ಬಿಡೋ ರಾಸ್ಕಲ್ ಎಂದು ಬಿಡಿಸಿಕೊಂಡು ನಾನು ನಿನ್ನ ನಂಬಿ ಬಂದಿದ್ದ ದೊಡ್ಡ ತಪ್ಪಾಯಿತು, ಈಗಲೂ ನಾನು ಸುಮ್ಮನೆ ಇದ್ದರೆ ಆ ರಾಯರು ನನ್ನನ್ನು ಕ್ಷಮಿಸಲ್ಲ, ಈಗಲೇ ಎಲ್ಲ ವಿಚಾರ ಅಪ್ಪನ ಬಳಿ ಹೇಳ್ತೀನಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಎಂದು ಹಿಂದೆ ತಿರುಗಬೇಕು. ಶ್ರೀಕಂಠರವರು ಕಣ್ಣು ಕೆಂಪಾಗಿಸಿಕೊಂಡು ನಿಂತಿದ್ರು. ಹೇಗೋ ಕೆಲ ಸಮಯದ ನಂತರ ಚಾರುಗೆ ಎಚ್ಚರವಾಗಿತ್ತು. ದೇಹದಲ್ಲಿ ನಿಶಕ್ತಿಯಂತೂ ಇದ್ದೇ ಇತ್ತು. ಮೆಲ್ಲಗೆ ಕಣ್ಣು ಬಿಟ್ಟವಳ ಕಣ್ಮುಂದೆ ಲಕ್ಕಿ, ಹಾಗೆ ಅವನ ಪಕ್ಕ ಸಮಾಧಾನ ಮಾಡ್ತಾ ನಿಂತಿದ್ದ ಅಜ್ಜಿ, ಅವರ ಪಕ್ಕ ಗಾಬರಿಯ ಮುಖದಲ್ಲೇ ಇದ್ದ ಅಜ್ಜ, ಹಾಗೆ ಮಿಕ್ಕವರೆಲ್ಲ ಕಾಣಲು ತಿಳಿ ನಗು ನೀಡಿದ್ಲು. ಅವಳ ನಗು ನೋಡಿ ವೈಫಿ ಎಂದು ಸನಿಹಕ್ಕೆ ಬಂದನು ಲಕ್ಕಿ. ತಮಾಷೆ ಮಾಡೋಕೆ ಕಾಣೆ ಆಗಿರಲಿಲ್ಲ ಅಸುರ ಎಂದವಳ ಮಾತಿಗೆ ಗೊತ್ತಾಯ್ತು ವೈಫಿ, ಸಾರಿ ಎಂದವನ ಕಣ್ ತುಂಬಿದ್ದು ನೋಡಿ, ಯಾವಾಗ ಡಿಸ್ಚಾರ್ಜ್ ಮಾಡ್ತಾರೆ ಅಸುರ, ಇಲ್ಲಿರೋಕ್ಕಾಗ್ತಿಲ್ಲ, ಇದೆಲ್ಲ ಹಿಂಸೆ ಆಗ್ತಿದೆ, ನಾನು ಆರಾಮಾಗಿ ಮನೆಯಲ್ಲಿದ್ರೇ ಹುಷಾರಾಗಿರ್ತೀನಿ, ಪ್ಲೀಸ್ ಇಲ್ಲಿಂದ ಕರ್ಕೊಂಡು ಹೋಗು ಎಂದವಳ ನೋಡಿ, ನಿಂಗಿರೋಕ್ಕಾಗ್ತಿಲ್ವ ವೈಫಿ ಎಂದು ಕೇಳಿದ. ಇಲ್ಲ ಅಸುರ ಎಂದಳು. ಹಾಗೆ ಮೇಲೆದ್ದವ ಡಾಕ್ಟರ್ ಡಾಕ್ಟರ್ ಎಂದು ಕರೆದ. ಲಕ್ಕಿ ಏನು ಮಾಡ್ತಿದ್ಯಾ, ಅವ್ರಿಗೆ ರೆಸ್ಟ್ ಬೇಕು, ಈಗಲೇ ಡಿಸ್ಚಾರ್ಜ್ ಮಾಡ್ತಾರಾ ಹೇಳು ಎಂದು ಸಂತೋಷ್ ಎಚ್ಚರಿಸಿದ್ರು ಲೆಕ್ಕಿಸದೆ ಡಾಕ್ಟರ್ ಎಂದು ಕಿರುಚಲು ಹೇಳಿ ಲಕ್ಕಿ ಕೇಳುತ್ತಾ ಬಂದರು. ನನ್ನ ವೈಫಿನ ಡಿಸ್ಚಾರ್ಜ್ ಮಾಡಿ ನೇರವಾಗಿ ಕೇಳಿದ. ವಾಟ್ ಈಗ? ನೋ, ಇವರು ಇವತ್ತು ಪೂರ್ತಿ ಇಲ್ಲೇ ಇರಬೇಕು, she need rest, ಅವರನ್ನು ನಮ್ಮ ನರ್ಸ್ ನೋಡ್ಕೊಳ್ತಾರೆ, ನಾಳೆ ಬೆಳಿಗ್ಗೆ ಕರ್ಕೊಂಡು ಹೋಗಿ, ನೀವೀಗ ಹೋಗಿ ಎಂದರು. ನೋಡಿ, ಚಾರುಗಿಲ್ಲಿರೋಕಿಷ್ಟ ಇಲ್ಲ, ಇಷ್ಟ ಇಲ್ಲದೆ ಇಲ್ಲಿದ್ದರೆ ಅದು ನರ್ಕ ಅನಿಸುತ್ತೆ, ಡಿಸ್ಚಾರ್ಜ್ ಮಾಡಿ, ಅವಳಿಗೆ ನರ್ಸ್ ಬೇಕಿಲ್ಲ, ಈ ಬೀಬಿ ಸಾಕು ಎಂದು ಅವಳತ್ತ ನೋಡಲು ಹೌದು ಎನ್ನುವಂತೆ ತಲೆ ಆಡಿಸಿದ್ಲು. You can't do that, patient ಹೇಳೋದನ್ನೆಲ್ಲ ಮಾಡೋದಕ್ಕಲ್ಲ ನಾವಿರೋದು ಎಂದು ಡಾಕ್ಟರ್ ಬೊಬ್ಬೆ ಹೊಡೆದ್ರು ಲಕ್ಕಿ ಕೇಳಬೇಕಲ್ವ. ಚಾರುಗಿಳಿಸದ ಕೆಲಸಕ್ಕೆ ಆತ ಬಲವಂತ ಮಾಡೋದಿಲ್ಲ. ಅಜ್ಜ ಕೂಡ ಯಾಕೋ ತಡಿಲಿಲ್ಲ, ಬದಲಾಗಿ ಕಳ್ಳ ನಗು ಬೀರಿ ಸುಮ್ಮನಾದ್ರು. ನನ್ನ ಹೆಂಡತಿನ ಹೇಗೆ ನೋಡ್ಕೋಬೇಕು ಅಂತ ಗೊತ್ತು ನನಗೆ. ಅವಳಿಗೆ ಬ್ಲಡ್ ಲಾಸ್ ಆಗಿತ್ತು, ಈಗದು ರಿಕವರ್ ಆಗಿದೆ. ಇನ್ಮುಂದೆ ಅವಳಿಗೆ ನಿಮ್ಮ ಅವಶ್ಯಕತೆ ಬೇಕಿಲ್ಲ, ನನ್ನ ಕಾಳಜಿ ಬೇಕಿದೆ. ನಾನು ಅವಳನ್ನು ಜೋಪಾನ ಮಾಡ್ತೀನಿ, ಅವಳು ಆರಾಮಾಗಿರೋ ಹಾಗೆ ನಾನು ನೋಡ್ಕೋತೀನಿ ಎಂದವ ಅವಳತ್ತ ನೋಡಲು ನಕ್ಕಳು. ಮತ್ತೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅವ್ರಿಗೆ ಇನ್ನೂ ಎರಡು ಬಾಟಲ್ ಗ್ಲೂಕೋಸ್ ಹಾಕಬೇಕು, ಸುಸ್ತಿದರಿ ಡಾಕ್ಟರ್ ಹೇಳ್ತಲೇ ಇದ್ದರು. ಆದರೆ ಲಕ್ಕಿ ನೋಟ ಚಾರು ನೋಟದೊಂದಿಗೆ ಮಾತಾಡ್ತಲೇ ಇತ್ತು. ಕಣ್ಣಿನ ಮಾತು ಅಲ್ಲಿದ್ದವರಿಗೆಲ್ಲ ಹೇಗೆ ಅರ್ಥವಾದೀತು. ಅವಳತ್ತ ಬಂದವ ನರ್ಸ್ ತೆಗಿರಿ ಗ್ಲೂಕೋಸ್ ಎಂದ. ಡಾಕ್ಟರ್ ಮುಖ ನೋಡುತ್ತಾ ನಿಂತರು ನರ್ಸ್. ಅವರನ್ನ ನೋಡಿ ತೆಗೀರಿ, ನಿಮಗೆ ಹೇಳ್ತಿರೋದು ಎಂದು ಅವಾಜ್ ಹಾಕಿದ. ಬೆದರಿದ ನರ್ಸ್ ತಟ್ಟನೆ ತೆಗೆದ್ರು. ಅವರು ಆ ಚುಚ್ಚಿದ ಸೂಜಿನ ಚಾರು ಕೈಯಿಂದ ತೆರೆಯುವಾಗ ಆಕೆ ನೋವಲ್ಲಿ ಕಣ್ಣು ಮುಚ್ಚಲು ಅವಳ ಹಣೆ ಸವರುವ ಲಕ್ಕಿ ಆಕೆಯ ನೋವನ್ನ ಕೊಂಚ ಕಡಿಮೆ ಮಾಡಿದ. ಹಾಗೆ ಅವಳನ್ನ ತಾನೇ ಹೊತ್ತವ, ಮತ್ತೆ ನಿನ್ನ ಒಂಟಿ ಮಾಡಲ್ಲ ವೈಫಿ, ನಿನಗೆ ಈ ರೀತಿ ಮಾಡಿದವರನ್ನ ಸುಮ್ಮನೆ ಬಿಡಲ್ಲ ಎಂದಾಗ, ನನಗೇನೂ ಆಗಿಲ್ಲ ಅಸುರ, ಆದರೆ ಒಂದು ವಿಚಾರ ಹೇಳಬೇಕು ಎಂದವಳು ಅಜ್ಜನ ಕಡೆ ನೋಡಿ, ಅಜ್ಜ ಅದು ಮನೆ ವಿಚಾರ, ಮನೇಲಿ ಮಾತಾಡೋಣ ಎಂದಳು. ಸರಿ ಎನ್ನುವ ಹಾಗೆ ತಲೆ ಆಡಿಸಿದ್ರು. ಆಕೆನ ಮನೆಯತ್ತ ಕರ್ಕೊಂಡು ಹೊರಟ ಲಕ್ಕಿ. ಅವರನ್ನ ನೋಡಿದ ಅಮ್ಮು, ಸಂತೋಷ್, ನಿಜವಾದ ಪ್ರೀತಿಗೆ ಯಾವ ಮೆಡಿಸಿನ್ ಬೇಕಾಗಲ್ಲ, ಬರೀ ಪ್ರೀತಿಸೋ ಹೃದಯ ಹತ್ತಿರ ಇರಬೇಕು ಅಷ್ಟೆ. ಅದು ಲಕ್ಕಿಗೆ ಗೊತ್ತು. ಅದಕ್ಕೆ ಚಾರು ಕೈಗಾಕಿದ ಗ್ಲೂಕೋಸ್ ತೆರೆಸಿ ಕರ್ಕೊಂಡು ಹೋದರು. ಅದು ನಿಜವಾದ ಪ್ರೀತಿ, ಯಾರಿಂದಲೂ ದೂರಾಗದ ಪ್ರೀತಿ ಎಂದಾಗ ಸಂತುಗೂ ಲಕ್ಕಿ ಚಾರುನ ಅತಿಯಾಗಿ ಪ್ರೀತಿಸೋದು ಅರ್ಥವಾಗಿತ್ತೋ ಏನೋ, ಮಂಕಾಗಿ ನಿಂತಿದ್ದ. ಅವನ ಕೈ ಹಿಡಿದು, ಪ್ಲೀಸ್ ಸಂತೋಷ್, ಆ ಜೋಡಿನ ದೂರ ಮಾಡಬೇಡಿ, ಸಾಧ್ಯವಾದರೆ ಒಂದು ಮಾಡೋಕ್ಕೆ ಟ್ರೈ ಮಾಡಿ, ಆಗಿಲ್ಲ ಅಂದರೆ ದೂರ ಮಾತ್ರ ಮಾಡಬೇಡಿ ಎಂದು ಅಳುತ್ತಾ ಹೋದಳು ಅಮ್ಮು. ಅವಳ ಮನಸ್ಸಲ್ಲಿ ತಾನು ಪ್ರೀತಿಸೋ ಹುಡುಗ ತನ್ನನ್ನು ಗುರುತಿಸ್ತಿಲ್ವಲ್ಲ ಎನ್ನೋ ನೋವಿತ್ತಲ್ವಾ, ಅದಕ್ಕೆ. ಕಾರಲ್ಲಿ ಆಕೆನ ತನ್ನ ಪಕ್ಕ ಕೂರಿಸಿಕೊಂಡವ, ವೈಫಿ ನಿನ್ನೆ ಬಾಯಿಗೆ ಬಂದಂತೆ ಬೈದ್ಬಿಟ್ಟೆ, ಸಾರಿ ಎಂದನು ಲಕ್ಕಿ. ಅವನ ಮಾತಿಗೆ ಯಾರ ಮೇಲೆ ಅತಿಯಾಗಿ ಪ್ರೀತಿ ಇರುತ್ತೋ ಅವ್ರ ಮೇಲೆ ಕೂಗಾಡೋದು ಸಹಜ ಅಲ್ವಾ ಸುರ, ಅವ್ರ ಮೇಲೆ ಅಧಿಕಾರ ಚಲಾಯಿಸೋದು ಇದ್ದಿದ್ದೇ ಅಲ್ವಾ ಸುರ ಎಂದಳು ಮೆಲ್ಲಗೆ. ಅವಳ ಮಾತಿಗೆ ವಾಟ್ ಎಂದವನ ನೋಡಿ ಬೇಗ ಮನೆಗೆ ಹೋಗೋಣ್ವಾ ಎಂದಳು. ಓಕೆ ಎಂದು ಕಾರ್ ಚಲಾಯಿಸಿದ. ಆದರೆ ಗಾಡಿ ಓಡಿಸುತ್ತಾ, ಹಾಗಾದರೆ ನಾನು ನಿನ್ನ ಲವ್ ಮಾಡೋಕೆ ಶುರು ಮಾಡಿದ್ದೀನ ವೈಫಿ, ನಿಂಗೆ ಸಣ್ಣ ನೋವಾದರೂ ನನಗೆ ಆಕಾಶನೇ ತಲೆ ಮೇಲೆ ಬಿದ್ದಂಗೆ ಆಗ್ತಿದೆ. ಇವತ್ತು ಅಷ್ಟೇ, ನಾನು ಯಾಕಿಷ್ಟು ಕಾಳಜಿ ಮಾಡ್ತೀನಿ ಅಂತ ಅರ್ಥನೇ ಆಗ್ತಿಲ್ಲ. ನೀನು ಸಿಕ್ಕಿಲ್ಲ ಅಂದಿದ್ರೆ ನಾನು ಹುಚ್ಚ ಆಗ್ಬಿಡ್ತಿದ್ದೆ ಅನ್ನಿಸ್ತಿದೆ. ವೈಫಿ, ಅರ್ಧ ದಿನ ನೀನಿಲ್ಲ ಅಂದರೆ ಇರೋಕ್ಕಾಗಲ್ಲ ನನಗೆ. ಇನ್ನು ಈ ಡೀಲ್ ಮುಗಿದ ಮೇಲೆ ನಾನು ನಿಜವಾಗಿಯೂ ದಿಲ್ರುಬಾ ಜೊತೆ ಸಂಸಾರ ಮಾಡ್ತೀನ? ಇದು ಲವ್ ಆದ ದಿಲ್ರುಬಾ ಕತೆ, ಅದನ್ನು ಅಲ್ಲಿಗೆ ಬಿಟ್ಬಿಡ್ಬೇಕಾ? ಆಲೋಚಿಸುತ್ತಾ ಹೊರಟನು. ಮುಂದೆ ಇವತ್ತು ಲಕ್ಕಿಗೆ ಚಾರು ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಎಲ್ರಿಗೂ ಗೊತ್ತು ಮಾಡಿಸಿದ್ದಲ್ಲದೆ ಇವಳಿಗಾಗಿ ದಿಲ್ರುಬಾ ಕತೆನ ಮರಿಬೇಕಾ ಎನ್ನೋ ಆಲೋಚನೆ ಮಾಡಿದ್ದಾನೆ. ಚಾರುಗೆ ಸಣ್ಣ ಗಾಯವಾದರೂ ಲಕ್ಕಿ ತಡೆಯೋದಿಲ್ಲ. ಆಕೆಗೆ ಮುಂದೆ ತಾನೇ ದೊಡ್ಡ ದೊಡ್ಡ ನೋವು ಮಾಡೋ ಸಂದರ್ಭ ಬಂದಾಗ ಏನು ಮಾಡ್ತಾನೆ? ಚಾರು ಕೈಯಲ್ಲಿ ಅವಳಿಗಿಷ್ಟವಿಲ್ಲದ ಒಂದು ಕೆಲಸ ಮಾಡಲು ಲಕ್ಕಿ ಮನಸ್ಸು ಒಪ್ಪಲ್ಲ. ಅವಳೇ ದಿಲ್ರುಬಾ ಆದಾಗ ಅವಳನ್ನು ಹೇಗಿಷ್ಟವಿಲ್ಲದ ಕೆಲಸ ಮಾಡಲು ಹೇಳ್ತಾನೆ ನೋಡಬೇಕು. ಎಂದಿನಂತೆ ತಮ್ಮ ಅಭಿಪ್ರಾಯಕ್ಕೆ ಸ್ವಾಗತ. ಹಾಗೆ ಸಿಟ್ಟಲ್ಲೂ ಇರಬಹುದೇ ಒಲವು ಅಂತ ಹೊಸ ಕತೆ ಹಾಕ್ತಾಯಿದ್ದೀನಿ. ಥ್ರಿಲ್ಲರ್ ಮತ್ತು ಸಸ್ಪೆನ್ಸ್ ಇರುವಂಥ Lovestory. ಅದು ಕೇವಲ ಅಂದರೆ ಸಣ್ಣ ಸಂಚಿಕೆಗಳಲ್ಲೇ ಬೇಗ ಮುಗ್ದೋಗುತ್ತೆ. ತಪ್ಪದೆ ಹೋಗಿ ಅದನ್ನು ಕೇಳಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಮತ್ತೆ ಸಿಗುವ. Thank you, bye.
Like, share, comment ಮಾಡೋದು ಮರೆಯದಿರಿ.